ಭವ್ಯಾತ್ಮರೇ, ಎಲ್ಲರಿಗೂ ಜೈ ಜನೇಂದ್ರಗಳು. ಇಂದು ಅಹಿಂಸೆ ಮತ್ತು ಅಪರಿಗ್ರಹ ವಿಷಯಗಳ ಕುರಿತು ಕೆಲವು ಮಾತುಗಳನ್ನು ಹೇಳಬೇಕು ಬಯಸಿದ್ದೇನೆ. ಭಗವಾನ್ ಮಹಾವೀರರು ಸರ್ವಜೀವಿಗಳ ಕಲ್ಯಾಣಕ್ಕಾಗಿ ಬಹಳೊಂದು ತತ್ವ ಸಿದ್ಧಾಂತಗಳನ್ನು ಉಪದೇಶಿಸಿದ್ದಾರೆ. ಅವುಗಳಲ್ಲಿ ಅಹಿಂಸೆ ಮತ್ತು ಅಪರಿಗ್ರಹಗಳು ಅತ್ಯಂತ ಮಹತ್ವದ್ದಾಗಿವೆ. ಅವುಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಮೊದಲು ಅಹಿಂಸಾ ಬಗ್ಗೆ ತಿಳ್ಕೊಳ್ಳೋಣ. ಧರ್ಮಗಳಲ್ಲೆಲ್ಲ ಅಹಿಂಸೆಯು ಸರ್ವಶ್ರೇಷ್ಠವಾದಂಥ ಪರಮೋನ್ನತವಾದಂಥ ಧರ್ಮವಾಗಿದೆ. ಅದಕ್ಕಾಗಿ ಅಹಿಂಸಾ ಪರಮೋ ಧರ್ಮವೆಂದು ಜೈನ ಧರ್ಮಕ್ಕೆ ಕರೆದಿದ್ದಾರೆ. ತನ್ನ ಹಾಗೆ ಮತ್ತೊಂದು ಪ್ರಾಣಿ ಎಂದು ತಿಳಿದು ದಯೆ, ಕರುಣೆ, ಪ್ರೀತಿ, ಅನುಕಂಪಗಳಿಂದ ವರ್ತಿಸುವುದೇ ಅಹಿಂಸೆಯಾಗಿದೆ. ಮಹಾತ್ಮ ಗಾಂಧೀಜಿಯವರು ಅಹಿಂಸೆ ಎಂದರೆ ದೇಶವನ್ನು ಸ್ವತಂತ್ರ ಮಾಡಿಕೊಂಡರು. ಅಹಿಂಸೆಯನ್ನು ಧರ್ಮವೆಂದು ಜೈನರು ನಂಬಿದ್ದಾರೆ. ಅಹಿಂಸೆಯ ವಿರುದ್ಧವೇ ಹಿಂಸೆಯಾಗಿದೆ. ಹಿಂಸೆಯು ಪಾಪವಾಗಿದೆ. ಹಿಂಸೆಯನ್ನು ದ್ರವ್ಯ ಹಿಂಸೆ ಹಾಗೂ ಭಾವಹಿಂಸೆ ಎಂದು ಎರಡು ಭೇದ ಮಾಡಿದ್ದಾರೆ. ಇನ್ನೊಂದು ಜೀವಿಯ ಪ್ರಾಣಘಾತ ಮಾಡುವುದು ದ್ರವ್ಯ ಹಿಂಸೆಯಾಗಿದೆ. ಸ್ವಪರರಿಗೆ ನೋವು ದುಃಖ ಉಂಟು ಮಾಡುವುದು, ಸ್ವತಃ ತನ್ನ ಭಾವನೆಗೆ ದುಃಖ ನೀಡುವುದು ಭಾವಹಿಂಸೆಯಾಗಿದೆ. ಈ ಎರಡೂ ಪಾಪಗಳೇ. ಯಾವ ಕಾರಣಕ್ಕೂ ಪ್ರಾಣಿಗಳನ್ನು ಹಿಂಸಿಸುವುದು, ತೊಂದರೆ ಕೊಡುವುದು, ಕೊಲ್ಲುವುದು ದ್ರವ್ಯಹಿಂಸೆಯಾಗಿದೆ. ಆದರೆ ತನ್ನ ರಕ್ಷಣೆಗಾಗಿ, ರಾಷ್ಟ್ರ ರಕ್ಷಣೆಗಾಗಿ ಆರಂಭ, ಉದ್ಯೋಗ ಮತ್ತು ವಿರೋಧ ಹಿಂಸೆಗಳೆಂಬ ಸೂಕ್ಷ್ಮ ಹಿಂಸೆಯನ್ನು ಅನಿವಾರ್ಯವಿದ್ದಲ್ಲಿ ವಿವೇಕಪೂರ್ವಕವಾಗಿ ಮಾಡಲು ಜೈನ ಧರ್ಮವು ಅವಕಾಶ ನೀಡಿದೆ. ಮುನಿಗಳು ಸ್ಥೂಲ ಹಿಂಸೆ, ಸೂಕ್ಷ್ಮ ಹಿಂಸೆ ಎರಡನ್ನೂ ತ್ಯಾಗ ಮಾಡಿರುತ್ತಾರೆ. ಆತ್ಮನ ನಿಜ ಸ್ವಭಾವದಿಂದ ಚ್ಯುತನಾಗಿ ಪರಪರಿಣತಿಯಾದರೆ ಅದು ಹಿಂಸೆಯೇ, ವ್ಯಭಿಚಾರವೇ ಸರಿ. ಆದ್ದರಿಂದ ಯಾವಾಗಲೂ ನಿಜ ಸ್ವಭಾವದಲ್ಲಿ ನಿಂತು ಆತ್ಮಚಿಂತನೆ ಮಾಡುತ್ತಾ ಧ್ಯಾನದಲ್ಲಿ ಇರಬೇಕು. ಇದುವೇ ಅಹಿಂಸೆಯಾಗಿದೆ. ಒಬ್ಬ ಕುರುಡನನ್ನು ಕರೆಯಲು ಏ ಕುರುಡ ಬಾ ಎಂದು ಕರೆದರೆ ಅದು ಭಾವಹಿಂಸೆಯಾಗಿದೆ. ಏಕೆಂದರೆ ನೀವು ಮಾತನಾಡುವುದು ಸತ್ಯವಿದ್ದರೂ ಅದು ಅವನಿಗೆ ದುಃಖ ಉಂಟು ಮಾಡುತ್ತದೆ. ಆದ್ದರಿಂದ ಮಾತು ಹಿತ ಮಿತ ಪ್ರಿಯವಾಗಿರಬೇಕು ಎಂದು ಹೇಳಿದ್ದಾರೆ. ಭಗವಾನ್ ಮಹಾವೀರ ಸ್ವಾಮಿಯು ಜೀವಿಸಿರಿ ಮತ್ತು ಜೀವಿಸಲು ಬಿಡಿರಿ, ಬದುಕಿರಿ ಮತ್ತು ಬದುಕಲು ಬಿಡಿರಿ. ಅಹಿಂಸೆಯು ಇದು ಆತ್ಮನ ನಿಜ ಸ್ವಭಾವವಾಗಿದೆ. ಇದು ಹೇಡಿಯ ಲಕ್ಷಣವಲ್ಲ ಎಂದಿದ್ದಾರೆ. ಬಾಹುಬಲಿ ಸ್ವಾಮಿಯು ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ ಎಂಬ ಸಂದೇಶವನ್ನು ಲೋಕಕ್ಕೆ ಸಾರಿದ್ದಾರೆ.
ಅಕ್ಬರ, ಅಶೋಕ ಮುಂತಾದ ಎಷ್ಟೋ ರಾಜರು, ವಿದೇಶಿ ವಿದ್ವಾಂಸರು, ರಾಜಕಾರಣಿಗಳು ಅಹಿಂಸೆಯನ್ನು ಒಪ್ಪಿದ್ದಾರೆ. ಪರಮಾಣುವಿಗಿಂತ ಅಲ್ಪವೂ ಆಕಾಶಕ್ಕಿಂತ ದೊಡ್ಡದು ವಸ್ತು ಹೇಗೆ ಇಲ್ಲವೋ ಅದೇ ಪ್ರಕಾರ ಅಹಿಂಸೆಗಿಂತ ದೊಡ್ಡದಾದ ಧರ್ಮವು ಯಾವುದೂ ಇಲ್ಲ ಎಂದು ಹೇಳಿದ್ದಾರೆ. ಅಹಿಂಸೆಗೆ ವ್ಯಾಪಕ ಹಾಗೂ ಸೂಕ್ಷ್ಮ ಅರ್ಥವಿದೆ. ಧರ್ಮದ ಉಲ್ಲಂಘನೆಯೇ ಹಿಂಸೆಯಾಗಿದೆ, ಧರ್ಮದ ಪಾಲನೆಯೇ ಅಹಿಂಸೆಯಾಗಿದೆ. ಆತ್ಮೋನ್ನತಿಯ ಹಾಗೂ ಧರ್ಮ ರಕ್ಷಣೆಯ ಕಾರ್ಯವು ಅಹಿಂಸಾಮಯವಾಗಿದೆ. ಅಶೋಕ ಚಕ್ರವರ್ತಿಯು ಕಲಿಂಗ ಯುದ್ಧದಲ್ಲಿ ಜಯ ಸಂಪಾದಿಸಿದ್ದರೂ ಕೊನೆಗೆ ಅಹಿಂಸೆಗೆ ಶರಣಾದನು. ಭಾರತದಲ್ಲಿ ಹಿಂದಿನ ಕಾಲದಲ್ಲಿ ನಡೆಯುತ್ತಿರುವ ಯಜ್ಞ ಯಾಗಾದಿಗಳಲ್ಲಿ ಬಲಿ ನೀಡುವ ಪದ್ಧತಿ ಇತ್ತು. ಈ ಹಿಂಸೆಯು ಜೈನ ಧರ್ಮದ ಪ್ರಭಾವದಿಂದಲೇ ತಡೆಯಲ್ಪಟ್ಟಿದೆ ಎಂದು ಇಂದಿನ ನೆಮ್ಮದಿಯ ಅಹಿಂಸಾ ಪಾಲನೆಗೆ ಜೈನರ ಅಹಿಂಸಾ ಧರ್ಮವೇ ಕಾರಣವಾಗಿದೆ ಎಂದು ಲೋಕಮಾನ್ಯ ತಿಲಕರು ಹೇಳಿದ್ದಾರೆ. ಅಹಿಂಸೆಯು ಜೈನ ಧರ್ಮದ ಜೀವಾಳವಾಗಿದೆ. ಆದ್ದರಿಂದ ಆತ್ಮಶಾಂತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ, ಲೋಕಶಾಂತಿಗಾಗಿ ಈ ಅಹಿಂಸಾ ಧರ್ಮವನ್ನು ಎಲ್ಲರೂ ಪಾಲಿಸಬೇಕು. ಅಹಿಂಸೆಯು ದುಃಖಗಳ ನಿವಾರಣೆಗಾಗಿ ಪರಮ ಔಷಧಿಯಾಗಿದೆ, ಆರ್ಯನ ಗುಣವಾಗಿದೆ, ಸಕಲ ವ್ರತಗಳ ಮೂಲ ಸಾರವಾಗಿದೆ, ದುಃಖಭರಿತ ಸಂಸಾರದಲ್ಲಿ ಅಮೃತದ ಹೊಳೆಯಾಗಿದೆ. ಒಟ್ಟಿನ ಮೇಲೆ ಇಂದಿನ ದುಃಖಭರಿತ ಹಾಗೂ ಅಸ್ತವ್ಯಸ್ತ ಬದುಕಿನಲ್ಲಿ ಶಾಂತಿ ಸುಖ ನೆಲೆಸಲು ಅಹಿಂಸಾ ಧರ್ಮವು ಕಾರಣವಾಗಿದೆ ಎಂದು ಎಲ್ಲರೂ ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಕೂಡ ಅಹಿಂಸಾ ಧರ್ಮವನ್ನು ಪಾಲಿಸೋಣ, ಆತ್ಮಕಲ್ಯಾಣ ಮಾಡಿಕೊಳ್ಳೋಣ. ಇನ್ನು ಅಪರಿಗ್ರಹ. ಭಗವಾನ್ ಮಹಾವೀರರು ಪಂಚಪಾಪಗಳನ್ನು ಹೇಳಿದ್ದಾರೆ. ಅಸತ್ಯ, ಹಿಂಸೆ, ಕಳವು, ಪರಿಗ್ರಹ ಅಬ್ರಹ್ಮಚರ್ಯಗಳಾಗಿವೆ. ಪರಿಗ್ರಹ ಇದು ಕೂಡ ಪಾಪವಾಗಿದೆ. ಇಂದಿನ ಜನ ಪರಿಗ್ರಹದ ಸಂಗ್ರಹಣೆಗಾಗಿ ಹಗಲಿರುಳು ರಾತ್ರಿ ನಂತರ ನಿರಂತರ ಪ್ರಯತ್ನ ಮಾಡುತ್ತಿದ್ದಾರೆ. ಯಾರು ಈ ಪರಿಗ್ರಹದ ಮೇಲಿನ ಮೋಹ ತ್ಯಜಿಸಿ ಅಪರಿಗ್ರಹಿಗಳಾಗಿ ಆತ್ಮಧ್ಯಾನದಲ್ಲಿ ನಿರತರಾದರೋ ಅವರೆಲ್ಲ ಪರಮಾತ್ಮರಾಗಿದ್ದಾರೆ. ಮನುಷ್ಯನ ಆಶೆಗೆ ಮಿತಿಯೇ ಇಲ್ಲ. ಈ ಆಶೆಗೆ ಸ್ವಾರ್ಥವೇ ಕಾರಣವಾಗಿದೆ. ಸ್ವಾರ್ಥದಿಂದ ಪರಿಗ್ರಹ ಬೆಳೆಯುತ್ತದೆ. ಭವಾರಂಭ ಪರಿಗ್ರಹತ್ವಂ ನಾರಕಸ್ಯಾಯುಷ ಎಂದು, ಮೂರ್ಛಾ ಪರಿಗ್ರಹವೆಂದು ಆಚಾರ್ಯ ಉಮಾಸ್ವಾಮಿಗಳು ತತ್ವಾರ್ಥ ಸೂತ್ರ ಗ್ರಂಥದಲ್ಲಿ ಹೇಳಿದ್ದಾರೆ. ಪರಿಗ್ರಹದಿಂದ ಚಿಂತೆ, ಆಕುಲ, ವ್ಯಾಕುಲ ಬೆಳೆಯುತ್ತದೆ. ಇನ್ನೊಬ್ಬನಿಗೆ ತೊಂದರೆಯಾಗುತ್ತದೆ. ಅಪರಿಗ್ರಹಿಗಳು ಶಾಂತವಾಗಿ ನೆಮ್ಮದಿಯಿಂದ ಯಾವಾಗಲೂ ಇರಲು ಸಾಧ್ಯವಿದೆ. ಇವನಿಗೆ ಯಾರ ಭಯವೂ ಇರುವುದಿಲ್ಲ. ಪರವಸ್ತುವಿನ ಮೇಲಿನ ಮೋಹ ಮಮತ್ವ ಭಾವ ಬಿಡಲು ಆಚಾರ್ಯರು ಹೇಳಿದ್ದಾರೆ. ಅಪರಿಗ್ರಹವು ವ್ಯಕ್ತಿಗೆ ಹಾಗೂ ಸಮಾಜಕ್ಕೂ ರಾಷ್ಟ್ರಕ್ಕೂ ಹಿತ.
ಆರೋಗ್ಯ ಸಮಾಜ ರಚನೆಗಾಗಿ, ಆತ್ಮ ಹಾಗೂ ಆತ್ಮಶಾಂತಿಗಾಗಿ ಜೈನ ಧರ್ಮವು ಈ ಅಪರಿಗ್ರಹ ತತ್ವವನ್ನು ಪಾಲಿಸುತ್ತಾ ಪಾಲಿಸಲು ಹೇಳಿದ್ದಾರೆ. ನಾವು ಕೂಡ ಅಪರಿಗ್ರಹಿ ಆಗೋಣ, ಆತ್ಮಶಾಂತಿ ಪಡೆಯೋಣ, ಸುಖಿ ಜೀವನ, ನೆಮ್ಮದಿ ಜೀವನ ಸಾಗಿಸೋಣ, ರಾಷ್ಟ್ರ ಕಲ್ಯಾಣದಲ್ಲಿ ನಾವು ಕೂಡ ಸಹಭಾಗಿ ಆಗೋಣ ಎಂದು ಹೇಳಿ ಸಂಕ್ಷಿಪ್ತವಾದಂತಹ ಮಾತುಗಳನ್ನು ಮುಗಿಸುತ್ತೇವೆ. ಜೈ ಜಿನೇಂದ್ರ ಎಲ್ಲರಿಗೂ.